ಇನ್ನು ಕೆಲವರು ಹುಡುಗರು, ನಾನು ಬಹಳ ಸಲ ಹೇಳ್ತಿದ್ದೆ, ಡಿಪ್ರೆಸ್ ಆಗ್ಬಿಡ್ತಾರೆ ಒಂದೋ ಎರಡೋ ಸಬ್ಜೆಕ್ಟ್ ಫೇಲ್ ಆಗಿದ ತಕ್ಷಣ. ಕೆಲವರಂತೂ ಎಮೋಷನಲಿ ವೀಕು, ಮರ್ಯಾದೆ ಹೋಯ್ತು ಸತ್ತೋಗ್ತೀನಿ ಅಂತ. ಮಗನೇ ನಿನಗೆ ಮರ್ಯಾದೆ ಇದೆ ಅಂತ ಹೇಳ್ದವನೇ ಅವನ. ಏಯ್, ಒಂದೇ ಒಂದು ಹೇಳ್ತೀನಿ, ನಿನ್ಗೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ವಯಸ್ಸು, ನಿಮ್ಮಪ್ಪ ನೀನ್ ಚೆನ್ನಾಗಿ ಓದು ಅಂದಿದ್ದಾರೆ, ಒಳ್ಳೆ ಹೆಸರು ತಗೋ ಅಂದಿದ್ದಾರೆ, ದುಡ್ಡು ಸಂಪಾದಿಸು ಅಂದಿದ್ದಾರೆ. ನಿನ್ನ ಪಿ ಟಿ ಟೀಚರ್ ಇಂದ ಹಿಡಿದು ಎಲ್ಲಾ ಟೀಚರ್ಸ್ ಯಾವತ್ತಾದ್ರೂ ನಿನ್ಗೆ ಜಸ್ಟ್ ರಿಮೆಂಬರ್ ನಿನಗ್ ಮರ್ಯಾದೆ ಇದೆಯಪ್ಪ ಅಂತ ಹೇಳ್ಕೊಟ್ಟಿದಾರಾ? ನೀನ್ ಓದಿರೋ ಹೈಸ್ಕೂಲ್ಗೆ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಿದ್ರೆ ಅವ್ರು ಕೂಡ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ. ಎಕ್ಸಲೆಂಟ್ ಸೂಪರ್ ಎಲ್ಲ ಬರೆಯೋದೇ ಇಲ್ಲ. ನಿನ್ನ ನಿನ್ನ ಹತ್ತು ವರ್ಷ ನೋಡಿರೋ ಶಾಲೆನೇ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ. ನಾನು ಹೇಳೋದೇನ್ ಗೊತ್ತಾ, ಮರ್ಯಾದೆ ಹೋಯ್ತು ಅಂತೆಲ್ಲ ತಲೆಗೆಡ್ಸ್ಕೋಬೇಡಿ. ಅದು ಇರಲ್ಲ, ಹೋಗಲ್ಲ. ಇಲ್ದೇ ಇರೋದನ್ನ ಇದೆ ಅನ್ಕೊಂಡು ಹೋಗಿದೆ ಅನ್ಕೊಂಡು ಡಿಪ್ರೆಸ್ ಆಗಿ ಹೋಗಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. ದೊಡ್ಡ ಹರ್ಡಲ್ ಏನ್ ಗೊತ್ತಾ ಮಿಡಲ್ ಕ್ಲಾಸ್ ಹುಡುಗರಿಗೆ? ನಾನು ಮಿಡಲ್ ಕ್ಲಾಸ್ ಹುಡುಗ, ಬಡತನದಲ್ಲಿ ಬೆಳೆದೆ. ಈಗ ಸರಸ್ವತಿ ಒಲದ್ಲು, ಲಕ್ಷ್ಮೀ ದೇವಿನೂ ಒಲ್ದಿದ್ದಾಳೆ. ಮೊನ್ನೆ ರಾಜಕಾರಣಕ್ಕೆ ಹೋದೆ, ಬಹಳಷ್ಟು ಜನ ಕೇಳಿದ್ರು ಲಕ್ಕು ಅದೃಷ್ಟ. ನಾನು ಒಂದೇ ಮಾತು ಹೇಳ್ತೀನಿ, ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ತಾಯಂದ್ರು ಅವ್ರ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡ್ತಾರೆ. ಏಳು ಕೋಟಿಯಲ್ಲಿ ಒಬ್ಬ Pradeep Eshwarಗೆ ಅದೃಷ್ಟ ಕೈ ಹಿಡಿಲಿಲ್ಲ. ಅಲ್ಲಿ ಒಂದು ಪ್ಲಾನಿಂಗ್ ಇತ್ತು, ಪ್ರಿಪರೇಷನ್ ಇತ್ತು, ಏಕಾಗ್ರತೆ ಇತ್ತು. ನಾನು ಹೇಳೋದಿಷ್ಟೇ, ನನಗೆ ಬಹಳ ಸಲ ಅನ್ಸುತ್ತೆ, ಇವತ್ತು ನೀವು ಇಲ್ಲಿ ಕೂರಕ್ಕೆ ಕಾರಣ ಏನ್ ಗೊತ್ತಾ? ನಿಮ್ಮ ಅಪ್ಪ ಅಮ್ಮ ಒಳ್ಳೆತನ ಮಗ. ನಾನಿಲ್ಲಿ ನಿಂತ್ಕೊಂಡು ಮಾತಾಡಕ್ಕೂ ನಮ್ಮ ಅಪ್ಪ ಅಮ್ಮ ಒಳ್ಳೆತನ. ನಮ್ಮಮ್ಮ ಅದೆಷ್ಟು ಪೂಜೆಗಳು ಮಾಡಿದ್ಲೋ, ಎಷ್ಟು ಉಪವಾಸಗಳು ಮಾಡಿದ್ರೋ, ನಮ್ಮಪ್ಪ ಎಷ್ಟು ದಾನ ಧರ್ಮ ಮಾಡಿದ್ರೋ, ಮೂವತ್ತು ದಿನಕ್ಕೆ ವಿಧಾನಸೌಧದವರೆಗೂ ಬರಕ್ಕೆ ಸಾಧ್ಯ ಆಯ್ತು. ನಾನು ನಿಮ್ಗೆಲ್ರಿಗೂ ಹೇಳಕ್ ರಿಕ್ವೆಸ್ಟ್ ಮಾಡ್ತೀನಿ, ಯಾವ್ದೊಂದು ಪ್ರೊಫೆಷನ್ ನಡೀತೀರ ಶ್ರದ್ಧೆಯಿಂದ ಕೆಲಸ ಮಾಡಿ. ಪ್ರೀತಿಯಲ್ಲಿ ಬಿದ್ದಿದ್ರೆ ಕರೆಕ್ಟಾಗಿ ಕನ್ವಿನ್ಸ್ ಮಾಡಿ ನೀವು ಇಷ್ಟಪಟ್ಟರು ಹುಡುಗ ಹುಡುಗರಿಗೆ, ಹುಡುಗಿ ಹುಡುಗನ್. ನೀವು ಯಾಕೆಂದ್ರೆ ಒಂದು ಕೆರಿಯರ್ನ ಕಾನ್ಸಂಟ್ರೇಟ್ ಮಾಡಬೇಕು. I love you ಅನ್ನೋ ಪದದ ಲೈಫ್ ಫಸ್ಟ್ ಇರುತ್ತೆ, you last ಇರುತ್ತೆ ಮಗ. ಮೀ ಟು ಅಲ್ಲಿ ಮೀ ಫಸ್ಟ್ ಇರುತ್ತೆ, you last ಇರುತ್ತೆ ಮಗ. ನಾವು ಇನ್ನೊಬ್ಬರನ್ನ ಪ್ರೀತಿಸೋದು ಆ ಹುಡುಗಿ ನಮ್ ಲೈಫಲ್ಲಿ ಇದ್ರೆ ನಾವು ಚೆನ್ನಾಗಿರ್ತೀವಿ ಅಂತ, ಅವಳು ಚೆನ್ನಾಗಿರ್ಲಿ ಅಂತ ಅಲ್ಲ ಮಗ. ಇದೇ ನಿಜ. ಅಕಸ್ಮಾತ್ ಒಬ್ಬ ಹುಡುಗಿನ ನಾವು ಪ್ರೀತಿಸೋದು ಅವಳು ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಆದ್ರೆ ಅವ್ರ ಮನೆಯಲ್ಲಿ ಅವರಪ್ಪ ಒಳ್ಳೆ ಸಂಬಂಧ ನೋಡಿದಾಗ ಆಲ್ the best ಹೇಳ್ಬೇಕು ಮಗ. ಪಾಪ ನನಗಿಂತ ಒಳ್ಳೆ ಸಂಬಂಧ ನೋಡಿದಾನೆ ಅವರಪ್ಪ, ಅವಳು ಚೆನ್ನಾಗಿರೋದೇ ನನ್ನ ಉದ್ದೇಶ, ಆರಾಮಾಗಿರುವಂತ ಆಲ್ the best ಹೇಳ್ಬೇಕು ಮಗ. ಕಾಂಡಿಮೆಂಟ್ಸ್ಗೆ ಡಾಬಾಗೆ ಗೆಸ್ಟ್ ಆಗೋದು ಯಾಕೆ ಮಗ? ನಾನ್ ಹೇಳೋದಿಷ್ಟೇ, ಇಲ್ಲಿ ಪ್ರತಿಯೊಂದ್ರಲ್ಲೂ ಒಂದ್ ಹುಡುಗ ಹುಡುಗಿ ಮಾತಾಡ್ಕೊಂಡ್ರಂತೆ. ಹುಡುಗಿ ಬ್ರಿಲಿಯಂಟ್ ಆಗಿ ಆನ್ಸರ್ ಹೇಳಿದ್ಲು, ಹುಡುಗ ಹೋಗಿ ಹೇಳದ್ನಂತೆ, ಚಿನ್ನ ನಾನು ನೀನು ಮದುವೆ ಆಗೋಣ ಕಣೆ ಅಂದ್ರೆ ಖಂಡಿತವಾಗೂ ಆಗೋಣ ಬಂಗಾರ, ಆದ್ರೆ ಮದುವೆ ನಿಂದೊಂದಿನ ನಂದೊಂದಿನ.
ಮದ್ವೆ ಪ್ರೀತಿ, ಪ್ರೀತಿಗಿಂತ ಮುಂಚೆ ಬಾಡಿ ತುಂಬಾ ಕರೆಂಟ್ ಇರುತ್ತಲ್ಲ, ಈ ಮದ್ವೆ ಆದ್ಮೇಲೆ ಕರೆಂಟ್ ಬಿಲ್ ಕಟ್ಟಕ್ಕಾಗ್ದಿರೋ ವ್ಯಥೆನೂ ಇರುತ್ತೆ ಮಕ್ಕಳ. ನೀವ್ ಅನ್ಕೊಂಡಷ್ಟು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಜನರೇಷನ್ ಬಗ್ಗೆ ಮಾತಾಡಿ, ನಾನು ಹಿರಿಯರ ಬಗ್ಗೆ, ತಂದೆ ತಾಯಂದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕು. ಬಹಳಷ್ಟು ಜನ ಏನ್ ಗುರು ಮನೆಯಲ್ಲಿ ಹೇಳ್ಕೊಂಡ್ ಬಂದ್ಬಿಟ್ಟಿರ್ತೀವಿ, ಏನೇನೋ ಸಾಧಿಸ್ತೀವಿ ಅಂತ, ಏನ್ ಯಾವ ಎಕ್ಸಾಮ್ ಕಟ್ಟಿದ್ರು ಪಾಸ್ ಆಗಲ್ಲ, ಎಷ್ಟು ಬರೆದ್ರು ನಾಲ್ಕು ಪೇಜ್ ಬರೆದ್ರು ಹತ್ತು ಮಾರ್ಕ್ಸ್ಗೆ ನಾಲ್ಕೇ ಕೊಡ್ತಾರೆ, ಏನ್ ಬರೀಬೇಕೋ ಗೊತ್ತಾಗಲ್ಲ. ಆದ್ರೂ ಅಡಿಷನಲ್ಗಳು ತುಂಬ್ತಾನೆ ಇರ್ತವೆ. ಅವನತಿ ಜಸ್ಟ್ ಪಾಸು. ನಾವು S S L C exam ಬರೆಯುವಾಗ ನಮ್ಮ ಬ್ಯಾಚಲ್ಲಿ ಅಡಿಷನಲ್ ಅಡಿಷನಲ್ ಅಂತ ಕೈ ಎತ್ತಿದ್ರೆ ನಮಗ್ ಭಯ, ನೋಡಿದ್ರೆ ಮಗ ಫೇಲ್ ಅವನು. ನಾನ್ ಕೇಳಿದ್ರೆ ಏನೋ ಬರ್ದೆ ಅಂದ್ರೆ ಪ್ಯಾಸೇಜ್ನೇ ಬರೀತಿದ್ದ ಮಗ ಅಂತ. ನಾವು ನಂತರ ಮಗ ನಿಂತರ.